ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಎಲ್ಲೋ ಸ್ವಿಚ್ಚನ್ನು ಆನ್ ಮಾಡಿದರೆ ಎಲ್ಲೋ ಕರೆಂಟ್ ಬರುತ್ತೆ. ಅದೇ ರೀತಿ ರಾಹುಲ್ ಗಾಂಧಿಯ ವಿಚಾರದಲ್ಲೂ ಆಗ್ತಾ ಇದೆ. ಈಗ priyanka gandhi ನಿಜವಾದ ಭಾರತೀಯರು ಯಾರು ಅಂತ ಜಡ್ಜ್ ತೀರ್ಮಾನ ಮಾಡೋದಲ್ಲ ಅಂತ supreme court ವಿರುದ್ಧ ಮತ್ತೆ ನ್ಯಾಯಾಧೀಶರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇನ್ನೊಂದು ಕಡೆ ಇಂಡಿ ಕೂಟದ ಮಂಡಿ ನಾಯಕರು, ಅದರಲ್ಲಿ ಇಂಡಿ ಕೂಟದವರು ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ಸಿನ ಕೆಲ ಗುಲಾಮರು ಕೂಡ ರಾಹುಲ್ ಗಾಂಧಿಗೆ ಸುಪ್ರೀಂ ಚೀಮಾರಿ ಹಾಕಿದ್ದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ರಾಹುಲ್ ಗಾಂಧಿ ಮಾತನಾಡಿರೋದು ಸರಿ ಇದೆ ಅನ್ನೋದನ್ನ ಬಾಯಿ ಪಡ್ಕೋತಾ ಇದ್ದಾರೆ. ಸುಪ್ರೀಂ ನ್ಯಾಯಾಧೀಶರೇ ಏನೋ ಅನ್ಯಾಯವನ್ನ ಮಾಡಿದ್ದಾರೆ ಅನ್ನೋ ರೀತಿ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ರಾಹುಲ್ ಪರವಾಗಿ ತಂಗಿ ಪಿಂಕ್ ಗಾಂಧಿ ಮತ್ತೆ ಇಂಡಿ ಕೂಟದ ಕೆಲ ನಾಯಕರು ಮಾತಾಡ್ತಾ ಇರೋದು ಯಾಕೆ? ಹಾಗಾದ್ರೆ supreme court ಏನನ್ನ ಹೇಳಬಾರದು ಅಂದ್ರೆ ಈ ನಕಲಿಗಳಿಗೆ ಅಸಲಿಯತ್ತನ್ನ ಯಾರು ಕೇಳಬೇಕು, ಯಾರು ಹೇಳಬೇಕು? ಇಂಡಿ ಕೂಟದಲ್ಲಿ ಯಾರೆಲ್ಲ ರಾಹುಲ್ ಪರವಾಗಿ ಬ್ಯಾಟನ್ನು ಬೀಸ್ತಾ ಇದ್ದಾರೆ? ಇದರ ಹಿಂದಿನ ಕರ್ಮ ಮತ್ತೆ ಮರ್ಮ ಎರಡು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ದೇಶದ ಒಳಗೆ ನಕಲಿ ಗಾಂಧಿ ಕುಟುಂಬ ಮತ್ತೆ ಕಾಂಗ್ರೆಸ್ಸಿಗರು ಮತ್ತೆ ಅವರ ಜೊತೆಗೆ ಒಂದಷ್ಟು ಮಿತ್ರ ಪಕ್ಷಗಳು, ನಾವು ಸಂವಿಧಾನದ ರಕ್ಷಕರು, ನಾವು ಮಾತ್ರ ಭಾರತದ ಕಾನೂನಿಗೆ ಬೆಲೆಯನ್ನು ಕೊಡೋದು, ಇನ್ನುಳಿದ ಪಕ್ಷಗಳೆಲ್ಲ ಸಂವಿಧಾನದ ಭಕ್ಷಕರು ಮತ್ತೆ ಭಾರತದ ಕಾನೂನಿಗೆ ಬೆಲೆಯನ್ನೇ ಕೊಡಲ್ಲ ಅನ್ನೋದನ್ನು ಮಾತಾಡ್ತಾ ಇರ್ತಾರೆ. ಆದರೆ ಬಾಯಿಗೆ ಬಂದ ಹಾಗೆ ಬೀದಿಯಲ್ಲಿ ಅದೇ ಸಂವಿಧಾನ ಕಾನೂನು ಎಲ್ಲವನ್ನು ಹರಾಜಾಕೋ ಕೆಲಸವನ್ನ ಇದೇ ಕಾಂಗ್ರೆಸ್ಸಿಗರು ಮತ್ತೆ ಇಂಡಿ ಕೂಟದ ನಾಯಕರು ಪದೇ ಪದೇ ಮಾಡ್ತಾನೆ ಇರ್ತಾರೆ. ಅದನ್ನು ನಾವು ಪ್ರತಿದಿನ ನೋಡ್ತಾನೆ ಇದ್ದೀವಿ. ಅದೇ ಕೆಲಸವನ್ನ ರಾಹುಲ್ ಗಾಂಧಿ ಭಾರತ್ ಜೋಡೋ ಯಾತ್ರೆಯ ಸಮಯದಲ್ಲಿ ಮಾಡಿದ್ದಕ್ಕೆ, ಇಲ್ಲದ ಸುಳ್ಳನ್ನು ಹೇಳಿದ್ದಕ್ಕೆ ಮೊನ್ನೆ ತಾನೇ ಸುಪ್ರೀಂ ಕೋರ್ಟಿನ ದ್ವಿಸದಸ್ಯ ಪೀಠ ರಾಹುಲ್ ಗಾಂಧಿಯನ್ನ ತರಾಟೆಗೆ ತಗೊಂಡು ಮಾತನಾಡುವಾಗ ಸ್ವಲ್ಪ ಜ್ಞಾನ ಇರಲಿ, ನೀವೊಬ್ಬ ವಿಪಕ್ಷ ನಾಯಕ, ನೀವು ಚೈನಾ ಭಾರತದ ಭೂಮಿಯನ್ನು ಆಕ್ರಮಿಸಿಕೊಂಡಿದೆ ಅನ್ನೋದನ್ನು ಹೇಳಿದ್ದೀರಿ, ಅದಕ್ಕೆ ಸಾಕ್ಷಿಗಳು ನಿಮ್ಮ ಬಳಿ ಇದಾವ ಅನ್ನೋದನ್ನು ಕೇಳಿ, ನೀವು ನಿಜವಾಗ್ಲೂ ಭಾರತೀಯರಾಗಿದ್ರೆ ಹಿಂಗೆಲ್ಲ ಮಾತನಾಡ್ತಾ ಇದ್ರಾ ಅನ್ನೋದನ್ನು ಕೇಳಿ ರಾಹುಲ್ ವಿರುದ್ಧದ ದೂರಿಗೆ ತಡೆಯನ್ನ ಕೊಟ್ಟಿತ್ತು. ಜೊತೆಗೆ ವಿಪಕ್ಷ ನಾಯಕ ಆದವರು ಪ್ರಶ್ನೆಯನ್ನ ಮಾಡಬೇಕಾಗಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲ, ಇಲ್ಲ ಎಲ್ಲೋ ರೋಡಲ್ಲಿ ನಿಂತ್ಕೊಂಡು ಅಲ್ಲ, ಸಂಸತ್ನ ಒಳಗೆ ನಿಮಗೆ ಅವಕಾಶ ಇದೆ, ಅದಕ್ಕೆ ಅಂತ ಜನರು ನಿಮ್ಮನ್ನು ವಿಪಕ್ಷ ನಾಯಕನ ಸ್ಥಾನದಲ್ಲಿ ಕೂರಿಸಿದ್ದಾರೆ, ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನು ಕೇಳಬೇಕು ಅನ್ನೋದನ್ನು ನ್ಯಾಯಮೂರ್ತಿ ದೀಪಂಕರ ದತ್ತ ಮತ್ತು ನ್ಯಾಯಮೂರ್ತಿ ಅಗಸ್ಟಿನ್ ಜಾರ್ಜ್ ಮಸೀಹಾ ಅವರ ದ್ವಿಸದಸ್ಯ ಪೀಠ ನೀಡಿತ್ತು. ಇಲ್ಲಿ ರಾಹುಲ್ ಗಾಂಧಿ ಭಾರತೀಯ ಸೇನೆ ಕೂಡ ಮೋದಿ ಅವರ ತಾಳಕ್ಕೆ ತಕ್ಕ ಹಾಗೆ ಸುಳ್ಳನ್ನು ಹೇಳ್ತಾ ಇದೆ ಅನ್ನೋ ರೀತಿಯಾಗಿ ಮಾತನಾಡಿದ್ರು. ಹಾಗಂತ ಅದೇನು ಈ ರಾಹುಲ್ಗೆ ಹೊಸದಲ್ಲ, ಯಾಕಂದ್ರೆ ನಮ್ಮ ಸೇನೆ ಯಾವುದೇ ಕಾರ್ಯಾಚರಣೆಗಳನ್ನು ಮಾಡಿದ್ರು ಅದಕ್ಕೆ ಸಾಕ್ಷಿಯನ್ನ ಕೇಳ್ತಾರೆ. ಅದೇ ಪಾಕಿಗಳು ಹೇಳಿದ್ದನ್ನ ಸತ್ಯ ಅಂತಾರೆ. ಇವರು ಒಂಥರ ಈ ಪಾಕಿಸ್ತಾನದ ಏಜೆಂಟರೇ. ಈಗ ಅವರ ಪರ ನಿಲ್ಲೋಕೆ ಬಂದಿರೋದು ಮಾತ್ರ ಇದೇ ರಾಹುಲ್ ಗಾಂಧಿಯ ತಂಗಿ ಪ್ರಿಯಾಂಕಾ ವಾದ್ರಾ ಅಲಿಯಾಸ್ ಪಿಂಕ್ ಗಾಂಧಿ. ಇಲ್ಲಿ ಪಿಂಕ್ ಗಾಂಧಿ ಬಂದಿರೋದೇ ಒಂಥರ ಸಂಕಷ್ಟ ರೀ. ಆಗಿ ಹೋಗಿ ಒಂದು ದಿನ ಆದಮೇಲೆ ಬಂದಿದ್ದಾರೆ. ಇಲ್ಲಿ ಪ್ರಿಯಾಂಕಾ ಗಾಂಧಿಗೆ ನೋವೇನು ಅಂದರೆ, ನಿಜವಾದ ಭಾರತೀಯರು ಯಾರು ಅನ್ನೋದನ್ನ ಜಡ್ಜ್ ತೀರ್ಮಾನವನ್ನು ಮಾಡೋದಲ್ಲ. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರ ಬಗ್ಗೆ ನಾನು ಗೌರವದಿಂದ ಮಾತನಾಡ್ತಾ ಕೆಲವೊಂದು ವಿಚಾರಗಳನ್ನು ತಿಳಿಸ್ತೀನಿ. ಯಾರು ನಿಜವಾದ ಭಾರತೀಯ ಅನ್ನೋದನ್ನ ಜಡ್ಜ್ಗಳು ತೀರ್ಮಾನವನ್ನು ಮಾಡಬಾರ್ದು. ಸರ್ಕಾರವನ್ನು ಪ್ರಶ್ನೆ ಮಾಡೋದು ವಿರೋಧ ಪಕ್ಷದ ನಾಯಕನ ಕರ್ತವ್ಯ. ನನ್ನ ಸಹೋದರ ಎಂದಿಗೂ ಸೈನ್ಯದ ವಿರುದ್ಧ ಮಾತಾಡೋದೇ ಇಲ್ಲ. ಅವನಿಗೆ ಸೈನ್ಯ ಅಂದರೆ ಎಲ್ಲಿಲ್ಲದ ಗೌರವ, ಹಾಗೆ ಅಷ್ಟೊಂದು ಪ್ರೀತಿ. ನನ್ನ ಅಣ್ಣ ಮಾತಾಡಿರೋದನ್ನ ತಪ್ಪಾಗಿ ಎಲ್ಲರೂ ಅರ್ಥೈಸಲಾಗಿದೆ. ಎಲ್ಲರೂ ಸೇರ್ಕೊಂಡು ನನ್ನ ಅಣ್ಣನ ವಿರುದ್ಧ ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಸ್ವಲ್ಪ ಪಿಂಕ್ ಗಾಂಧಿ ಮಾತಾಡಿರೋದನ್ನ ನೋಡ್ಕೊಂಡು ಬಂದ್ಬಿಡಿ.
भारतीय है, कौन सच्चा भारतीय नहीं है, ये तो मुझे लगता है कि मतलब न्यायपालिका के प्रति पूरे आदर के साथ कह रही हूँ कि ये तो उनके दायरे में नहीं होता डिसीजन। ये कोई जस्टिस तो नहीं तय करेंगे। आर्मी का, सेना का आदर किया है, उनके दिल में उन सेना के प्रति, सैनिकों के प्रति, उनके अफसरों के प्रति पूरी तरह से आदर है। और हर भाषण में जब भी बोलते हैं, जब भी उनका हम कुछ भी भाषण या कोई भी टिप्पणी सुनते हैं, उसमें वो आदर बहुत स्पष्ट दिखता है। जो लीडर ऑफ ऑपोजिशन होते हैं, जो नेता प्रतिपक्ष हैं, उनका जो कर्तव्य है वो ये है कि सरकार से सवाल पूछना, ठीक है, ये उनका कर्तव्य है, तो वो अपना कर्तव्य निभाते हैं। जब सरकार से सवाल पूछते हैं, उनको पसंद नहीं है, वो जवाब नहीं देना चाहते, इसलिए ये सब चीजें वो कराते हैं। सही, बहुत स्पष्ट बात है। अभी सदन नहीं चल रहा है, कितने दिनों से नहीं चल रहा है, और मैं सोच रही थी कि कितना मुश्किल है, सबसे बात करें, कह दें हम चर्चा कर लेंगे, कितना मुश्किल है सदन को चलाना। क्या इतने दुर्बल हो गए कि इनसे सदन ही नहीं चल रहा है अब, कि रोज हमको ये करना पड़ रहा है, क्योंकि एक बात पे चर्चा नहीं करना चाहते। क्यों नहीं कर सकते चर्चा? ऐसा यार पूरे देश भर में करा रहे हैं, पूरे देश भर का मुद्दा है, बात करिए। आपने सिंदूर पे चर्चा की तो इस पे भी चर्चा करिए, देश को सुनने दीजिए, हमारा पक्ष भी है, उनका पक्ष भी है, तो इसमें घबराहट क्या है? तो ये तो इनकी दुर्बलता है कि सदन ही नहीं चला पा रहे।
ನೋಡಿದ್ರಲ್ಲ, ಅರೆ ಇಸ್ಕಿ ಇವ್ರದುಗೆ ನಾರ್ಮಲ್ ಆಗಿ ಹೇಳಿದ್ರೆ ಅರ್ಥ ಆಗಲ್ಲ ಬಿಡಿ. ಈಗ ಪ್ರಿಯಾಂಕಾ ಹೇಳ್ತಾ ಇರೋದು supreme court ಅದನ್ನೆಲ್ಲ ನಿರ್ಧಾರ ಮಾಡಬಾರ್ದು, ವಿಪಕ್ಷ ನಾಯಕ ಪ್ರಶ್ನೆಯನ್ನು ಮಾಡಬಾರ್ದ ಅಂತ. ಅಲ್ಲ ರೀ, supreme court ಎಲ್ರಿ ಹೇಳಿದೆ ವಿಪಕ್ಷ ನಾಯಕ ಪ್ರಶ್ನೆಯನ್ನ ಮಾಡಬಾರ್ದು ಅಂತ?
supreme court ಕೂಡ ಹೇಳ್ತಾ ಇರೋದು ಅದನ್ನೇ. ಸಂಸತ್ತೊಳಗೆ ಪ್ರಶ್ನೆ ಕೇಳಪ್ಪ ರಾಹುಲ್ಲ, ನೀನು ವಿಪಕ್ಷ ನಾಯಕ ಅನ್ನೋದನ್ನು ಮರೆತು ಹೋಗಿ ಸೋಷಿಯಲ್ ಮೀಡಿಯಾ ಮತ್ತು ರೋಡಲ್ಲಿ ಸಿಕ್ಕ ಸಿಕ್ಕ ಹಾಗೆ ಏನು ಬೇಕಾದನ್ನು ಮಾತಾಡ್ತಾ ಇದ್ರೆ ಆಗಲ್ಲ, ಅದಕ್ಕೂ ಒಂದಷ್ಟು ದಾಖಲೆಗಳನ್ನು ಇಟ್ಕೊಂಡು ಮಾತಾಡಿದರೆ ಒಳ್ಳೆಯದು ಅನ್ನೋದನ್ನು ಹೇಳಿದೆ. ಇನ್ನು ಪ್ರಿಯಾಂಕಾ ಕೇಳ್ತಾ ಇರೋದು ಆಪರೇಷನ್ ಸಿಂಧೂರ ಬಗ್ಗೆ ಸಂಸತ್ತಲ್ಲಿ ಚರ್ಚೆ ಆಯಿತು, ಅದೇ ರೀತಿ ಇದನ್ನು ಯಾಕೆ ಸಂಸತ್ತೊಳಗೆ ಚರ್ಚೆಯನ್ನು ಮಾಡಬಾರ್ದು, ಅದನ್ನು ಮಾಡಲಿ ಅಂತ. ಈ ರಾಹುಲ್ ಗಾಂಧಿ ಮಾತಾಡಿರೋದನ್ನ ಯಾಕೆ ಚರ್ಚೆ ಮಾಡಲಿಲ್ಲ ಅಂತ ಅಕ್ಕಂಗೆ ಮರೆತು ಹೋಗಿರಬೇಕು. ಇವರ ಅಣ್ಣ ಮತ್ತು ಮಿತ್ರ ಪಕ್ಷಗಳು ಆಪರೇಷನ್ ಸಿಂಧೂರ್ ಬಗ್ಗೆ ಸಂಸತ್ತಲ್ಲಿ ಚರ್ಚೆಯನ್ನು ಮಾಡಬೇಕು ಅನ್ನೋದನ್ನು ಕೇಳಿದ್ರು, ಅದು ಚರ್ಚೆ ಆಗ್ತಾ ಇದೆ. ಅದೇ ಚೈನಾ ಆಕ್ರಮಿಸಿಕೊಂಡಿದೆ ಅನ್ನೋದನ್ನು ಸಂಸತ್ತೊಳಗೆ ಪ್ರಶ್ನೆ ಮಾಡಿದರೆ ಅದು ಕೂಡ ಚರ್ಚೆ ಆಗ್ತಾ ಇತ್ತು, ಅದಕ್ಕೆ ಉತ್ತರ ಕೂಡ ಸಿಗ್ತಾ ಇತ್ತು. ಆದರೆ ಎಲ್ಲೋ ಬೀದಿಯಲ್ಲಿ ನಿಂತ್ಕೊಂಡು ಸುಮ್ಮನೆ ಹುಚ್ಚು ನಾಯಿಯ ಹಾಗೆ ಇಲ್ಲದನ್ನು ಬೊಗಳೋದನ್ನು ಯಾವನಾದರೂ ತಗೊಂಡು ಬಂದು ಸಂಸತ್ತೊಳಗೆ ಚರ್ಚೆಯನ್ನು ಮಾಡಿ ಸಮಯವನ್ನು ಹಾಳು ಮಾಡಿಕೊಂಡು ಹೋಗೋಕೆ ಇದೇನು ಅವರ ಹಸ್ಬೆಂಡ್ ರಾಬರ್ಟ್ ವಾದ್ರಾ ಮನೇನ ಹಾಳಾಗಿ ಹೋಗಲಿ. ಅದೇ ರಾಹುಲ್ ಪ್ರಶ್ನೆಗೆ ನಮ್ಮ ಸೇನೆಯ ಅಧಿಕಾರಿಗಳು ಉತ್ತರವನ್ನು ಕೊಟ್ಟಿದ್ರು. ಯಾವುದೇ ಭೂಭಾಗವನ್ನು ಒಂದಿಂಚು ಕೂಡ ಚೀನಾ ಆಕ್ರಮಿಸಿಕೊಂಡಿಲ್ಲ, ಸುಮ್ಮನೆ ಇಲ್ಲದನ್ನು ಮಾತನಾಡಬೇಡಿ ಅಂತ. ಇದಕ್ಕೆ ಮೋದಿ ಕೂಡ ಉತ್ತರವನ್ನು ಕೊಟ್ಟಿದ್ರು. ಆದರೆ ರಾಹುಲ್ ಗಾಂಧಿ ಸೇನೆ ಹೇಳಿದ್ದನ್ನು ನಂಬಲಿಲ್ಲ, ಮೋದಿ ಹೇಳಿದ್ದನ್ನು ನಂಬಲಿಲ್ಲ, ಕೊನೆಗೆ ಚೈನಾ ಕೂಡ ಹೇಳ್ತೋ ಅದನ್ನು ಕೂಡ ನಂಬಲಿಲ್ಲ. ಇವಾಗ ನೋಡಿದರೆ ನಮ್ಮ ಅಣ್ಣನಿಗೆ ಸೇನೆಯ ಮೇಲೆ ವಿಪರೀತವಾದ ಪ್ರೀತಿ ಇದೆ, ನಂಬಿಕೆ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಈ ಅಣ್ಣ, ತಂಗಿ, ಅಮ್ಮ ಇವರ ವಂಶಸ್ಥರಿಗೆ ನಮ್ಮ ಸೇನೆಯ ಮೇಲೆ ಅದೆಷ್ಟು ನಂಬಿಕೆ ಇದೆ ಅನ್ನೋದನ್ನು ನಾನೇನು ಹೇಳಬೇಕಿಲ್ಲ ಬಿಡಿ. ನಮ್ಮ ಸೇನೆ ಯುದ್ಧದಲ್ಲಿ ಗೆದ್ದಿದ್ದನ್ನು ಟೇಬಲ್ ಮೇಲೆ ಸೋತಿದ್ದು ನೆಹರು ಮತ್ತು ಇಂದಿರಾ ಗಾಂಧಿ. ಇಲ್ಲಿ ಸೋತಿದ್ದು ಅನ್ನೋದಕ್ಕಿಂತ ಬೇರೆಯವರನ್ನು ಮೆಚ್ಚಿಸೋಕೆ ಬಿಟ್ಟುಕೊಟ್ಟಿದ್ದು ಅನ್ನೋದು ಇತಿಹಾಸದಲ್ಲಿ ದಾಖಲಾಗಿರೋ ಸತ್ಯ. ಇನ್ನು ರಾಹುಲ್ ಗಾಂಧಿಯ ಕಥೆಯನ್ನು ನೋಡಿದರೆ ಪೆಹಲ್ಗಾಮ್ ದಾಳಿಯಾದಾಗ ಅದನ್ನು ನಮ್ಮ ಸೇನೆಯ ತಲೆಗೆ ಕಟ್ಟಿ ಸೇನೆ ಸರಿಯಾಗಿ ಕೆಲಸವನ್ನು ಮಾಡ್ತಾ ಇಲ್ಲ, ಅದರಿಂದಲೇ ಹತ್ಯೆ ಆಗಿದ್ದು ಅನ್ನೋದನ್ನು ಹೇಳಿದ್ದು ಇದೇ ರಾಹುಲ್ ಗಾಂಧಿ. ಸರ್ಜಿಕಲ್ ಸ್ಟ್ರೈಕ್ ಆದಾಗ ಸೇನೆಯನ್ನೇ ಸಾಕ್ಷಿ ಕೇಳಿದ್ದು ಇದೇ ರಾಹುಲ್ ಗಾಂಧಿ. ಅಭಿನಂದನ್ ಏರ್ ಸ್ಟ್ರೈಕ್ ಮಾಡಿದ್ದೇ ಸುಳ್ಳು ಅಂತ ಹೇಳಿದ್ದು ಇದೇ ರಾಹುಲ್ ಗಾಂಧಿ. ಆಪರೇಷನ್ ಸಿಂಧೂರಲ್ಲಿ ನಮ್ಮ ಸೇನೆ ಮೋದಿ ಹೇಳಿಕೊಟ್ಟದ್ದನ್ನೇ ಮಾಧ್ಯಮಗಳ ಮುಂದೆ ಹೇಳ್ತಾ ಇದೆ ಅನ್ನೋದನ್ನು ಬೊಗಳಿದ್ದು ಇದೇ ರಾಹುಲ್ ಗಾಂಧಿ. ಆದರೆ ಇವಾಗ ನೋಡಿದರೆ ಅಣ್ಣನಿಗೆ ಭಾರತೀಯ ಸೇನೆ ಮೇಲೆ ಇನ್ನಿಲ್ಲದ ಪ್ರೀತಿ, ನಂಬಿಕೆ ಇದೆ ಅನ್ನೋ ಸರ್ಟಿಫಿಕೇಟನ್ನು ಕೊಡೋದಕ್ಕೆ ತಂಗಿ ಪಿಂಕ್ ಗಾಂಧಿ ಬಂದಿದ್ದಾರೆ. ಇದು ನಮ್ಮ ದೇಶದಲ್ಲಿರೋ ಇಂತಹವರ ಕರ್ಮಕಾಂಡ ರೀ. ಗೆಳೆಯರೆ, ಇಷ್ಟೇ ಆಗಿದ್ರೆ ಅಯ್ಯೋ ತಂಗಿ ಅಣ್ಣನ ಬಗ್ಗೆ ಏನೋ ಮಾತಾಡ್ತಾ ಇದ್ದಾರೆ ಬಿಡಿಪ್ಪ ಅಂತ ಸುಮ್ಮನೆ ಆಗಬಹುದಿತ್ತು. ಪ್ರಿಯಾಂಕಾ ವಾದ್ರಾ ಮಾತನಾಡಿದ ಬೆನ್ನಲ್ಲೇ ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶಿನಾಟೆ ಅವರ ಎಕ್ಸ್ ಖಾತೆಯಲ್ಲಿ ರಾಜಕೀಯ ಪಕ್ಷಗಳ ಪ್ರಜಾಸತ್ತಾತ್ಮಕ ಹಕ್ಕುಗಳ ಮೇಲೆ ಅನಗತ್ಯವಾದ ಅಸಾಧಾರಣ ಅವಲೋಕನವನ್ನು ಹಾಲಿ ನ್ಯಾಯಾಧೀಶರು ಮಾಡಿದ್ದಾರೆ ಅನ್ನೋದನ್ನು ಪೋಸ್ಟ್ ಮಾಡಿಕೊಂಡಿದ್ದಾರೆ. ಇನ್ನು ಈ ಗಾಂಧಿ ವಂಶದ ಮತ್ತೊಬ್ಬ ಗುಲಾಮ ಜೈರಾಮ್ ರಮೇಶ್ ಪ್ರತಿಯೊಬ್ಬ ದೇಶಭಕ್ತ ಭಾರತೀಯರು ಉತ್ತರಗಳನ್ನು ಹುಡುಕಿಬಿಟ್ಟಿದ್ದಾರೆ. ಪ್ರಧಾನಿ ಮೋದಿ ನಿರಾಕರಿಸೋದು, ಗಮನವನ್ನು ಬೇರೆ ಕಡೆಗೆ ಸೆಳೆಯೋದು, ಸುಳ್ಳು ಹೇಳೋದು, ಸಮರ್ಥನೆಯನ್ನು ಮಾಡಿಕೊಳ್ಳೋದು, ಇದನ್ನು ಮಾತ್ರ ಮಾಡ್ತಾ ಇದ್ದಾರೆ. ಅವರು ಬೇರೆ ಏನನ್ನು ಮಾಡ್ತಾ ಇಲ್ಲ. ಸರ್ಕಾರದ ನೀತಿಯೇ ಇದು ಅನ್ನೋದನ್ನು ಟ್ವೀಟ್ ಮಾಡಿಕೊಂಡಿದ್ದಾರೆ. ಇನ್ನು ಕೆಲ ಇಂಡಿ ಕೂಟದ ನಾಯಕರು ಏನೇನೋ ಹೇಳಿದ್ದಾರೆ ಅನ್ನೋದನ್ನು ಬಹಳಷ್ಟು ಜನರು ಎಲ್ಲೆಲ್ಲೋ ಹಾಕೊಂಡಿದ್ದಾರೆ. ಆದರೆ ಅದಕ್ಕೆ ನಮಗೆ ಬೇಕಾದ ದಾಖಲೆಗಳು ಸಿಕ್ಕಿಲ್ಲ, ಹಾಗಾಗಿ ನಾವು ಅದನ್ನು ಹೇಳಲ್ಲ. ಯಾಕೆ ಇಂಡಿ ಕೂಟದ ನಾಯಕರು ಇಲ್ಲಿ ತಲೆಯನ್ನು ಹಾಕಲ್ಲ ಈ ವಿಚಾರಕ್ಕೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅಯ್ಯೋ, rahul gandhi ವಾಸ್ತವವನ್ನು ದೇಶದ ಜನರ ಮುಂದೆ ಇಟ್ಟಿದ್ದಾರೆ. ಇದರಲ್ಲಿ ದೇಶಕ್ಕೆ ಆಗಲಿ ಸೈನಿಕರಿಗಾಗಲಿ ಅಪಮಾನ ಮಾಡೋದು ಎಲ್ಲಿದೆ ಅನ್ನೋ ಸಮರ್ಥನೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಅದ್ಯಾವನು ಪ್ರಶ್ನೆಗಳನ್ನು ಕೇಳ್ತಾ ಸುಪ್ರೀಂ ಕೋರ್ಟಿನ ವಿರುದ್ಧ ಮಾತನಾಡ್ತಾರೆ. ಅವರೆಲ್ಲ 1962ರಲ್ಲಿ ಆಗಿರೋದಕ್ಕೆ ಉತ್ತರವನ್ನು ಕೊಡ್ತಾರಾ? ಅದಕ್ಕೆ ತಾಕತ್ತು ಇದೆಯಾ? ಅವತ್ತು ಹೋಗಿದ್ದು ಹೋಗಿದ್ದು ಅನ್ನೋದಕ್ಕಿಂತ ಬಿಟ್ಟು ಕೊಟ್ಟಿದ್ದು, ನೆಹರು ಚೈನಾಗೆ ಬಿಟ್ಟು ಕೊಟ್ಟಿರೋದು 38,000 ಚದರ ಕಿಲೋಮೀಟರ್. ಅದು ಚೀನಾ ಬೇಜಾರು ಮಾಡಿಕೊಳ್ಳುತ್ತೆ ಅಂತ ಸೇನೆಯನ್ನ ವಾಪಸ್ ಕರೆಸಿಕೊಂಡಿದ್ರು. ಅದರ ಬಗ್ಗೆ ಮಾತಾಡದೆ ಈಗ ಅಧಿಕೃತವಾಗಿ ಸೇನೆ ಹೇಳಿದ್ರು ನಂಬಲ್ಲ ಅನ್ನೋರು ಅದೇಗೆ ದೇಶ ಮತ್ತೆ ಸೇನೆಯನ್ನ ಪ್ರೀತಿ ಮಾಡ್ತಾರೆ? ಇಲ್ಲಿ ತೆವಲು ತೀರಿಸಿಕೊಳ್ಳೋಕೆ ಅವರ ಬಾಯಿಗೆ ಬಂದ ಹಾಗೆ ಹೇಸಿಗೆಯನ್ನ ತಿಂದವರ ಹಾಗೆ ಮಾತನಾಡಿದ್ರೆ ಅದರಿಂದ ಅವರೆಲ್ಲ ಕಳ್ಕೊಳ್ಳೋದು ಏನೂ ಇಲ್ಲ. ಆದರೆ supreme court ರಾಹುಲ್ ಮುಖಕ್ಕೆ ಉಗಿದಿದ್ದಕ್ಕೆ ಪ್ರಿಯಾಂಕಾ ವಾದ್ರಾ ಈಗ supreme court ರಾಹುಲ್ ಭಾರತೀಯನ ಅಲ್ವಾ ಅನ್ನೋ ಪ್ರಶ್ನೆಯನ್ನೇ ಮಾಡಬಾರ್ದು ಅಂತಿದ್ದಾರೆ. ಹಾಗಾದ್ರೆ ಇಲ್ಲಿ ಸಾಮಾನ್ಯ ಜನರು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಈ ಪ್ರಶ್ನೆಗಳು ನನಗೂ ಇವೆ. ಆ ಪ್ರಶ್ನೆಗಳನ್ನ ಒಂದಷ್ಟನ್ನ ಕೇಳಿಬಿಡ್ತೀನಿ. ಮೊದಲು ಇದಕ್ಕೆ ಉತ್ತರವನ್ನ ಕೊಡೋ ತಾಕತ್ತಿದ್ರೆ ಯಾರು ಬೇಕಾದ್ರೂ ಕೊಡ್ಲಿ. rahul gandhi ಅನ್ನೋ ಮನುಷ್ಯ ನಿಜವಾದ ಭಾರತೀಯನ? ಅವನ ಎಜುಕೇಶನ್ ಸರ್ಟಿಫಿಕೇಟ್ ಅಲ್ಲಿ ರೌಲ್ ವಿನ್ಸಿ ಅನ್ನೋ ಹೆಸರು ಯಾಕೆ ಬಂತು? ಹಾಗೆಯೇ ಇವನ ಪಾಸ್ಪೋರ್ಟ್ ಇದೆಯಲ್ಲ, ಬ್ರಿಟನ್ ಪಾಸ್ಪೋರ್ಟ್, ಅದರಲ್ಲೂ ರೌಲ್ ವಿನ್ಸಿ ಅನ್ನೋದೇ ನೇಮ್ ಇದೆ, ಅದು ಹೇಗೆ ಬಂತು? ಅವನ ಹೆಂಡತಿ ಮಕ್ಕಳು ಎಲ್ಲಿದ್ದಾರೆ? ಅದನ್ನು ಸಾಕ್ಷಿ ಸಮೇತ ನಾವು ಈಗಾಗಲೇ ವಿಡಿಯೋ ಕೂಡ ಮಾಡಿದ್ದೀವಿ. ಆಗಾಗ ಇವನು ವಿದೇಶಕ್ಕೆ ಹೋಗ್ತಾ ಇರ್ತಾನಲ್ಲ, ಎಲ್ಲಿಗೆ ಹೋಗ್ತಾ ಇರ್ತಾನೆ, ಯಾರನ್ನ ಭೇಟಿ ಮಾಡ್ತಾನೆ, ಅವನಿಗೇನು ಕೆಲಸ? ವಿದೇಶಕ್ಕೆ ಹೋಗುವಾಗ ಒಬ್ಬ ವಿಪಕ್ಷ ನಾಯಕ ಭಾರತದಲ್ಲಿ ನಮೂದನ್ನು ಮಾಡಬೇಕು, ಅಂದರೆ ಎಂಟ್ರಿ ಹಾಕಬೇಕು. ಅದನ್ನು ಯಾಕೆ rahul gandhi ಮಾಡ್ತಾ ಇಲ್ಲ? ಅವನ ಬಳಿ ಬ್ರಿಟನ್ ಪೌರತ್ವ ಇದೆ ಅನ್ನೋದನ್ನು rahul gandhi ಹೇಳಿಕೊಂಡು ಬ್ರಿಟನ್ನಲ್ಲಿ ಒಂದು ಕಂಪನಿಯ ಮೇಲೆ ಹೂಡಿಕೆಯನ್ನು ಮಾಡಿಕೊಂಡಿದ್ದಾನೆ. ಅದೆಲ್ಲ ಸುಳ್ಳ? ಇದಕ್ಕೆಲ್ಲ ಉತ್ತರವನ್ನು ಪ್ರಿಯಾಂಕಾ ವಾದ್ರಾ ಆದರೂ ಕೊಡಲಿ, ಅವರ ಮಮ್ಮಿ ಇಟಲಿಯ ಇಡ್ಲಿ ರಾಣಿ ಸೋನಿಯಾ ಆದರೂ ಕೊಡಲಿ, ಇಲ್ಲ ಅಂದರೆ ಅವರ ಕುಟುಂಬದ ಯಾವುದೇ ಗುಲಾಮ ಆದರೂ ಕೊಡಲಿ. ತಾಕತ್ತು ಅನ್ನೋದು ಇದೆಯಾ ಕೊಡೋದಕ್ಕೆ? ಗೊತ್ತಿಲ್ಲ. ಇದರ ಜೊತೆಗೆ ಸುಕನ್ಯಾ ದೇವಿಯ ಮನೆಯವರೆಲ್ಲ ಏನಾದರೂ ಅನ್ನೋದನ್ನು ಹೇಳ್ತಾರಾ? rahul gandhi ಮಾಡಿದ್ದು ಅನ್ನಲಾದ ಕೇಸಿನ ಬಗ್ಗೆ ಮಾತನಾಡ್ತಾರಾ? ಅದೆಲ್ಲ ಆಗಲ್ಲ ಬಿಡಿ. ಯಾಕಂದರೆ ಸತ್ಯವನ್ನು ಹೇಳೋದಕ್ಕೆ ಮೀಟರ್ ಬೇಕು. ಅದು ಇವರ ಕುಟುಂಬದಲ್ಲಿ ಯಾವನಿಗೂ ಇದ್ದಂಗೆ ನನಗೇನು ಕಾಣಿಸ್ಲಿಲ್ಲ. ಇಲ್ಲ ಇವರ ಗುಲಾಮರಿಗೂ ಇದೆ ಅಂತ ನಾನೇನು ಅಂದುಕೊಂಡಿಲ್ಲ.
ಆದರೂ ಈಗ ಪ್ರಿಯಾಂಕಾ ಮಾತ್ರ ನಿಜ ಭಾರತೀಯ ಯಾರು ಅನ್ನೋದನ್ನು supreme court ಮತ್ತೆ ಅಲ್ಲಿನ ನ್ಯಾಯಾಧೀಶರು ತೀರ್ಮಾನ ಮಾಡಬಾರ್ದು ಅಂತಿರೋದಕ್ಕೆ ಇನ್ನೂ ಒಂದು ಮುಖ್ಯವಾದ ಕಾರಣ ಅಂದರೆ, ಸದ್ಯದಲ್ಲೇ ರಾಹುಲ್ ಗಾಂಧಿಯ ಪೌರತ್ವದ ಕೇಸ್ ವಿಚಾರಣೆ ನಡೆದು ತೀರ್ಪನ್ನು ಕೂಡ ಇದೇ supreme court ಕೊಡಬೇಕಾಗತ್ತೆ. ಅದಕ್ಕೆ ಯಾವುದೇ ನ್ಯಾಯಾಧೀಶರು ಅದರ ಕುರಿತು ತೀರ್ಪನ್ನು ಕೊಡಬಾರ್ದು ಅನ್ನೋದನ್ನ ಪ್ರಿಯಾಂಕಾ ಮೊದಲೇ ಹೇಳ್ತಾ ಇದ್ದಾರೆ. ಆದರೂ ಇಲ್ಲಿ ಕೇಂದ್ರ ಗೃಹ ಇಲಾಖೆ ರಾಹುಲ್ ಗಾಂಧಿ ಪೌರತ್ವದ ಬಗ್ಗೆ ತಲೆಯನ್ನು ಕೆಡಿಸಿಕೊಂಡು ನಿರ್ಧಾರವನ್ನು ಮಾಡಬೇಕಿತ್ತು. ಅದ್ಯಾವ ಪುರುಷಾರ್ಥಕ್ಕೆ ಅಥವಾ ರಾಜಕೀಯ ಲಾಭಕ್ಕೆ ಅವನನ್ನು ಭಾರತದ ಒಳಗೆ ಇನ್ನೂ ಇಟ್ಕೊಂಡಿದ್ದಾರೆ ಅನ್ನೋದು ಯಾವನಿಗ್ರಿ ಗೊತ್ತು. ಕೇವಲ ರಾಜಕೀಯ ಲಾಭಕ್ಕಾಗಿ ಅಮಿತ್ ಶಾ ಆಗಲಿ, ಗೃಹ ಇಲಾಖೆ ಆಗಲಿ ಏನಾದರೂ ಇವನನ್ನು ಇಟ್ಕೊಂಡಿದ್ರೆ ಇಂತಹ ಎಡವಟ್ಟುಗಳು ಪದೇ ಪದೇ ಆಗ್ತಾನೆ ಇರುತ್ತೆ. ಅಲ್ಲಿ ಗೃಹ ಇಲಾಖೆ ಮಾಡ್ತಾ ಇರೋ ಎಡವಟ್ಟು ಕೂಡ ಈಗ ಪ್ರಿಯಾಂಕಾ ವಾದ್ರಾ ಮತ್ತೆ ಒಂದಷ್ಟು ಗುಲಾಮರು ಸರಿಯಾದ ನ್ಯಾಯಾಧೀಶರ ಬಗ್ಗೆ ಮಾತನಾಡೋದಕ್ಕೆ ಶುರು ಮಾಡೋ ಹಾಗೆ ಮಾಡ್ತಾ ಇದೆ. ಇದು ಗೆಳೆಯರೇ, ತಂಗಿ ಪ್ರಿಯಾಂಕಾ ಮತ್ತೆ ಒಂದಷ್ಟು ಅವರದ್ದೇ ಪಕ್ಷಗಳು ನಿಜ ಭಾರತೀಯ ಯಾರು ಅನ್ನೋ ತೀರ್ಮಾನವನ್ನ ನ್ಯಾಯಾಧೀಶರು ಮಾಡೋಕೆ ಆಗಲ್ಲ ಅಂತಿರೋದ್ರ ಹಿಂದೆ ಇರೋ ಕಹಾನಿಯ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.